ನಮಸ್ಕಾರ. ಪ್ರತಿ ವರ್ಷ ನವೆಂಬರ್ 7ರಂದು ರಾಷ್ಟ್ರೀಯ ಕ್ಯಾನ್ಸರ್ ತಿಳುವಳಿಕಾ ದಿನ ಅಂತ ಹೇಳಿ ಆಚರಣೆ ಮಾಡಿ ಜನರಲ್ಲಿ ಕ್ಯಾನ್ಸರ್ ರೋಗದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸ, ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಈ ಆಚರಣೆಯನ್ನು 2014ರಲ್ಲಿ ನಮ್ಮ ಭಾರತ ದೇಶದಲ್ಲಿ ಆರಂಭಿಸಲಾಯಿತು. ಆಗಿನ ಆರೋಗ್ಯ ಸಚಿವರಾದಂತಹ, ಕೇಂದ್ರ ಸರ್ಕಾರದ ಆರೋಗ್ಯ ಸಚಿವರಾದಂತಹ ಡಾಕ್ಟರ್ ಹರ್ಷವರ್ಧನ್ ಅವರ ನೇತೃತ್ವದಲ್ಲಿ ಈ ಅಭಿಯಾನವನ್ನು ಶುರು ಮಾಡಲಾಯಿತು. ಕ್ಯಾನ್ಸರ್ ಬಗ್ಗೆ ನಮ್ಮ ಜನರಲ್ಲಿ ಬಹಳಷ್ಟು ತಪ್ಪು ಮಾಹಿತಿಗಳು, ತಪ್ಪು ಕಲ್ಪನೆಗಳು ಮತ್ತು ಒಂದು ವಿಶೇಷವಾದಂತಹ ಭೀತಿ ಜನರಲ್ಲಿದೆ. ಈ ಭೀತಿಯನ್ನು ಹೋಗಲಾಡಿಸಿ ಜನರಲ್ಲಿ ಕ್ಯಾನ್ಸರ್ನ ಬಗ್ಗೆ ತಿಳುವಳಿಕೆ ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಆಚರಣೆಯನ್ನು ಆರಂಭಿಸಲಾಯಿತು. ಮೊದಲೆಲ್ಲ ಹೇಗಿತ್ತು ಅಂತ ಹೇಳಿದರೆ, ಕ್ಯಾನ್ಸರ್ ಬಂದರೆ ಅವನ ಜೀವನ ಅಲ್ಲಿಗೆ ಮುಗಿಯಿತು ಅಂತ ಹೇಳುವ ಒಂದು ಭಾವನೆ ಜನರಲ್ಲಿ ಇತ್ತು. ಈಗಲೂ ಅದು ಕಂಟಿನ್ಯೂ ಆಗ್ತಾ ಇದೆ. ಅದನ್ನು ಹೋಗಲಾಡಿಸಬೇಕು, ಜನರಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಆಚರಣೆಯನ್ನು ಆರಂಭಿಸಲಾಯಿತು. ಮೊದಲೆಲ್ಲ ಕ್ಯಾನ್ಸರ್ ಅಂದರೆ ವಯಸ್ಸಾದವರ ಮೇಲೆ ಬರುವಂಥ ರೋಗ ಅಂತ ಹೇಳುವ ಬರ್ತಾ ಇತ್ತು. ಆದರೆ ಈಗೀಗ ನಮ್ಮ ಬದಲಾದ ಜೀವನ ಶೈಲಿ, ಆಹಾರ ಪದ್ಧತಿ ಮತ್ತು ನಮ್ಮ ವಾತಾವರಣದ ಕಲುಷಿತ ವಾತಾವರಣ, ನಮ್ಮ ಜೀವನ ಶೈಲಿ, ಇದೆಲ್ಲರ ಕಾರಣದಿಂದ ಅವತ್ತು 60-70ರಲ್ಲಿ ಬರುತ್ತಿದ್ದಂತಹ ಕ್ಯಾನ್ಸರ್ ಈಗ 30-40ರ ವಯಸ್ಸಿನಲ್ಲಿ ಬರ್ತಾ ಇದೆ. ಇದನ್ನು ನಾವು ಚಿಂತನೆ ಮಾಡಬೇಕಾದಂತಹ ಒಂದು ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಇವತ್ತು ಕ್ಯಾನ್ಸರ್ ಅನ್ನುವುದು ಹೃದಯಾಘಾತದ ನಂತರ ಸಾವಿಗೆ ಕಾರಣವಾಗುವ, ಅತಿ ಹೆಚ್ಚು ಸಾವಿಗೆ ಕಾರಣವಾಗುವ ರೋಗಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದೆ. ಅತಿ ಹೆಚ್ಚು ರೋಗಿಗಳು ಹೃದಯಾಘಾತದಿಂದ ಸಾಯ್ತಿದ್ರೆ ನಂಬರ್ 2 ಪೊಸಿಷನ್ ಅಲ್ಲಿ ಕ್ಯಾನ್ಸರ್ ಇದೆ. ಕ್ಯಾನ್ಸರ್ ಅಂದ್ರೆ ನಮಗೆಲ್ಲ ಗೊತ್ತಿದೆ, ಇದೊಂದು ಅರ್ಬುದ ರೋಗ ಅಂತ ಹೇಳ್ತೇವೆ. ಯಾಕೆ ಅರ್ಬುದ ಅಂದ್ರೆ ಏಡಿ. ಅರ್ಬುದ ಅಂದ್ರೆ ಯಾಕೆ ಅಂತ ಹೇಳಿದ್ರೆ, ಈ ಅರ್ಬುದ ಒಮ್ಮೆ ನಮ್ಮ ದೇಹವನ್ನ ತನ್ನ ಕದಂಬ ಬಾಹುಗಳಿಂದ ಹಿಡಿದುಕೊಂಡ್ರೆ ಅದು ಸತ್ತರೂ ಸಹ ನನ್ನ ಹಿಡಿತವನ್ನು ಬಿಡುವುದಿಲ್ಲ. ಈ ಕಾರಣದಿಂದ ಅರ್ಬುದ ರೋಗ ಅಂತ ಹೇಳಿ ಒಂದು ಸಿನಾನಿಮ್, ಅನ್ವರ್ಥನಾಮ ಬಂದಿದೆ. ಆದರೆ ಬದಲಾದ ತಂತ್ರಜ್ಞಾನ, ಬದಲಾದಂತಹ ಸ್ಕಿಲ್ ಏನಿರ್ಬೋದು, ಅಥವಾ ಬದಲಾಗುತ್ತಿರುವಂತಹ ಏನು ವೈಜ್ಞಾನಿಕತೆ, ಸಂಶೋಧನೆಗಳು, ಇವುಗಳಿಂದ ಈ ಕ್ಯಾನ್ಸರ್ ಅನ್ನು ನಾವು ಆರಂಭಿಕ ಹಂತದಲ್ಲಿ ಗುರುತಿಸಿದರೆ ಖಂಡಿತವಾಗಿ ಸಹ ಗುಣಪಡಿಸಲಾಗದ ರೋಗ ಅಂತ ಹಣೆಪಟ್ಟಿ ಪಡೆದಿರುವಂತಹ ಕ್ಯಾನ್ಸರ್ ಅನ್ನ ಆರಂಭಿಕ ಹಂತದಲ್ಲಿ ಗುರುತಿಸಿದರೆ ಖಂಡಿತವಾಗಿಯೂ ಸಹ ಚಿಕಿತ್ಸೆಗೆ ಸ್ಪಂದಿಸ್ತದೆ, ಸಂಪೂರ್ಣವಾಗಿ ಗುಣಮುಖ ಆಗ್ತದೆ.
ಎಂದು ಅಂಕಿಅಂಶಗಳಿಂದ ಸಾಬೀತಾಗಿದೆ. ಈ ವಿಚಾರವನ್ನು ನಾವು ಜನರಿಗೆ ಮನದಟ್ಟು ಮಾಡಬೇಕು. ಈ ಕಾರಣದಿಂದಲೇ ಈ ಆಚರಣೆಯನ್ನು ನಾವು ಆರಂಭಿಸಿದ್ದೇವೆ. ಪ್ರತಿ ವರ್ಷವೂ ಒಂದೊಂದು ಧ್ಯೇಯ ವಾಕ್ಯವನ್ನು ನಾವು ಇಟ್ಟುಕೊಳ್ತೇವೆ. ಈ ವರ್ಷ ಬಿ ಸೇಫ್ ಬಿ ಅವೇರ್, ಅಂದರೆ ತಿಳಿದುಕೊಳ್ಳಿ ಮತ್ತು ಸುರಕ್ಷಿತವಾಗಿರಿ. ಬಿ ಅವೇರ್ ಅಂದರೆ ಕ್ಯಾನ್ಸರ್ ಬಗ್ಗೆ ನಾವು ತಿಳಿದುಕೊಳ್ಬೇಕು. ಬಿ ಸೇಫ್ ಅಂತ ಹೇಳಿದರೆ ರಕ್ಷಿಸಿಕೊಳ್ಬೇಕು ನಮ್ಮನ್ನು. ಯಾವ್ಯಾವ ಕಾರಣದಿಂದ ಕ್ಯಾನ್ಸರ್ ಬರ್ತದೆ, ಅದನ್ನು ಹೇಗೆ ತಡೆಗಟ್ಟಬಹುದು ಎನ್ನುವ ವಿಚಾರವನ್ನು ನಾವು ಜನರಿಗೆ ತಲುಪಿಸುವಂಥ ಒಂದು ಸಾಮಾಜಿಕ ಹೊಣೆಗಾರಿಕೆ ವೈದ್ಯರಿಗಿದೆ. ಆ ಮುಖಾಂತರ ಕ್ಯಾನ್ಸರನ್ನು ಬರದಂತೆ ತಡೆಗಟ್ಟಬಹುದು. ಬಂದ ಕೂಡಲೇ ನಾವು ಅದನ್ನು ತಕ್ಷಣವೇ ವೈದ್ಯರ ಬಳಿ ಹೋದರೆ ಸಂಪೂರ್ಣವಾಗಿ ಗುಣಮುಖ ಮಾಡಬಹುದು ಎನ್ನುವ ಭಾವನೆಯನ್ನು ನಾವು ರೋಗಿಗಳಿಗೆ ಬರುವಂತೆ ಮಾಡುವ ಒಂದು ಕೆಲಸ ನಡಿಬೇಕಾಗಿದೆ. ಈ ಕಾರಣದಿಂದ ಬಿ ಅವೇರ್ ಮತ್ತು ಬಿ ಸೇಫ್ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ವಿಶ್ವದ ಜನಸಂಖ್ಯೆಗೆ ಹೋಲಿಸಿದರೆ ವಾರ್ಷಿಕವಾಗಿ 10 ಮಿಲಿಯನ್ ಮಂದಿ, 10 ಮಿಲಿಯನ್ ಅಂದರೆ 10 ಲಕ್ಷ ಮಂದಿ ಈ ಕ್ಯಾನ್ಸರ್ ರೋಗದಿಂದಾಗಿ ಸಾಯ್ತಾ ಇದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಪ್ರತಿ ವರ್ಷ 1.1 ಮಿಲಿಯನ್ ಅಂದರೆ ಸುಮಾರು 1 ಲಕ್ಷ ಮಂದಿ ಪ್ರತಿ ವರ್ಷ ಈ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಅದು ಬೇರೆ ಬೇರೆ ರೀತಿಯ ಕ್ಯಾನ್ಸರ್ ಇರ್ಬೋದು. ಕ್ಯಾನ್ಸರ್ ಅಂದ ಕೂಡಲೇ ಜನ ದಿಗಿಲುಗೊಳ್ತಾರೆ. ಕ್ಯಾನ್ಸರ್ ಬಂದವರೆಲ್ಲ ಸಾಯಬೇಕು ಅಂತ ಏನಿಲ್ಲ. ಕ್ಯಾನ್ಸರ್ನಲ್ಲಿ ನೋಡಿ, ಅದರಲ್ಲಿ ಎರಡು ರೀತಿ ಗಡ್ಡೆ, ಬಿನೈನ್ ಟ್ಯೂಮರ್ ಮತ್ತು ಮ್ಯಾಲಿಗ್ನೆಂಟ್ ಟ್ಯೂಮರ್ ಅಂತ ಇದೆ. ಬಿನೈನ್ ಟ್ಯೂಮರ್ ಅಂದರೆ ಅದು ಬಹಳ ನಿಧಾನವಾಗಿ ಬೆಳೆಯುವಂಥ ಗೆಡ್ಡೆ. ಅದನ್ನು ಸಂಪೂರ್ಣವಾಗಿ ನಾವು ಸರ್ಜರಿ ಮಾಡಿ ತೆಗಿಲಿಕ್ಕಾಗ್ತದೆ. ಇನ್ನು ಮ್ಯಾಲಿಗ್ನೆಂಟ್ ಗಡ್ಡೆಗಳು ಅದಕ್ಕೆ ಸಂಪೂರ್ಣವಾದ ಕ್ಯಾಪ್ಸೂಲ್ ಪದರ ಇರುವುದಿಲ್ಲ, ಬೇಗನೆ ಹರಡುತ್ತದೆ, ಬೇರೆ ಕಡೆಗೆ ಹರಡುತ್ತದೆ. ಅದನ್ನು ನಾವು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಸೊ ಈ ರೀತಿ ಯಾವ ರೀತಿಯ ಗಡ್ಡೆ ಅನ್ನೋದನ್ನು ನಾವು ಬಯೋಪ್ಸಿ ಮಾಡಿ ಇದನ್ನು ನಾವು ತಿಳಿದುಕೊಳ್ಳಿಕ್ಕಾಗ್ತದೆ. ಮತ್ತೆ ನೂರಾರು ಬಗೆಯ ಕ್ಯಾನ್ಸರ್ ಇದೆ. ಅದು ಲಂಗ್ ಕ್ಯಾನ್ಸರ್ ಇರ್ಬೋದು, ಬಾಯಿ ಕ್ಯಾನ್ಸರ್ ಇರ್ಬೋದು, ಅಥವಾ ಎಲುಬಿನ ಕ್ಯಾನ್ಸರ್ ಇರ್ಬೋದು, ರಕ್ತದ ಕ್ಯಾನ್ಸರ್ ಇರ್ಬೋದು, ಲಿಂಫೋಮಾ ಇರ್ಬೋದು, ಬೇರೆ ಬೇರೆ ರೀತಿಯ ಕ್ಯಾನ್ಸರ್ ಇದೆ. ಯಾವ ರೀತಿಯ ಕ್ಯಾನ್ಸರು ಅನ್ನೋದನ್ನು ನಾವು ಪರೀಕ್ಷೆ ಮುಖಾಂತರ ಬಯೋಪ್ಸಿ ಮಾಡಿ ಯಾವ ರೀತಿ, ಎಲ್ಲಿಂದ ಹುಟ್ಟಿದ್ದು, ಯಾವ ರೀತಿಯ ಕ್ಯಾನ್ಸರು, ಅದರ ಗುಣಲಕ್ಷಣಗಳು ಏನು ಎನ್ನುವುದನ್ನು ತಿಳಿದುಕೊಂಡು ಯಾವ ರೀತಿಯ ಚಿಕಿತ್ಸೆ ಮಾಡಬೇಕು ಅನ್ನೋದನ್ನು ನಾವು ವೈದ್ಯರು ಡಿಸೈಡ್ ಮಾಡ್ತೇವೆ. ಇನ್ನು ವಿಪರ್ಯಾಸ ಅಂತ ಹೇಳಿದರೆ, ಈ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಅನಕ್ಷರತೆ, ಬಡತನ ಮತ್ತು ಮೂಢನಂಬಿಕೆ ಈ ಕಾರಣದಿಂದ ಕ್ಯಾನ್ಸರ್ ರೋಗವನ್ನು ಪತ್ತೆ ಹಚ್ಚುವಾಗ ರೋಗಿಗಳು ವೈದ್ಯರ ಬಳಿ ಬರುವಾಗಲೇ ಕಾಲ ಮಿಂಚಿ ಹೋಗ್ತಾ ಇದೆ. ಸ್ಟೇಜ್ 1, ಸ್ಟೇಜ್ 2ನಲ್ಲಿ ರೋಗಿಗಳು ವೈದ್ಯರ ಬಳಿ ಬಂದರೆ ಖಂಡಿತವಾಗಿ ಸಹ ಈ ರೋಗ ಚಿಕಿತ್ಸೆಗೆ ಸ್ಪಂದಿಸ್ತದೆ.
ಸುಮಾರು 66% ಮಂದಿ, ಅಂದರೆ 2/3, 100ರಲ್ಲಿ 66 ಮಂದಿ ವೈದ್ಯರ ಬಳಿ ಬರುವಾಗ ಕಾಲ ಮಿಂಚಿ ಹೋಗಿರ್ತದೆ. ಆ ಸಂದರ್ಭದಲ್ಲಿ ವೈದ್ಯರಿಗೂ ಸಹ ಏನೂ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿ. ಕೇವಲ 1/3 ಆಫ್ the patients, 33% ಮಂದಿ ಆರಂಭಿಕ ಹಂತದಲ್ಲಿ ವೈದ್ಯರ ಬಳಿ ಬರ್ತಾರೆ. ಆವಾಗ ಖಂಡಿತವಾಗಿಯೂ ಸಹ ಚಿಕಿತ್ಸೆ ಮಾಡಲಿಕ್ಕಾಗತ್ತೆ, ಚಿಕಿತ್ಸೆಗೆ ಚೆನ್ನಾಗಿ ಸ್ಪಂದಿಸ್ತದೆ, ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯವಿದೆ. ಅಂಕಿಅಂಶಗಳ ಪ್ರಕಾರ ಪ್ರತಿ 8 ನಿಮಿಷಕ್ಕೆ ಸರ್ವಿಕ್ಸ್ ಕ್ಯಾನ್ಸರ್, ಏನು ಗರ್ಭಕೋಶದ ಕೊರಳು ಅಂತ ಹೇಳ್ತೇವೆ, ಅದರ ಕ್ಯಾನ್ಸರ್ನಾಗಿ ಮಹಿಳೆ ತೀರಿ ಹೋಗ್ತಾರೆ. ಹಾಗೆಯೇ ಪ್ರತಿ 3 ನಿಮಿಷಕ್ಕೆ ಟೊಬ್ಯಾಕೊ ಪ್ರಾಡಕ್ಟಿನಿಂದಾಗಿ ಜನ ಕ್ಯಾನ್ಸರ್ ಬಂದು ಸಾಯ್ತಾರೆ ಅಂತ ಹೇಳಿ ಇದು ಅಂಕಿಅಂಶಗಳಿಂದ ಸಾಬೀತಾಗಿದೆ. ಸುಮಾರು 100 ಬಗೆಯ ಕ್ಯಾನ್ಸರ್ಗಳಿಗೆ ನಮ್ಮ ಟೊಬ್ಯಾಕೊ ಅತಿ ಮುಖ್ಯ ಕಾರಣ ಅಂತ ಹೇಳಿ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಸೊ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಜನರಲ್ಲಿ ಕ್ಯಾನ್ಸರ್ ಯಾಕೆ ಬರ್ತದೆ, ಹೇಗೆ ಬರ್ತದೆ, ಯಾವ ಯಾವ ರೀತಿಯ ಕ್ಯಾನ್ಸರ್ ಇದೆ, ಕ್ಯಾನ್ಸರ್ಗಳಿಗೆ ಯಾವ ರೀತಿಯ ಚಿಕಿತ್ಸೆ ನೀಡಬೇಕು ಅನ್ನುವುದರ ಬಗ್ಗೆ ಜಾಗೃತಿ ಮೂಡಿಸಬೇಕಾದಂಥ ಒಂದು ಬಹುದೊಡ್ಡ ಸಾಮಾಜಿಕ ಹೊಣೆಗಾರಿಕೆ ವೈದ್ಯರಿಗಿದೆ. ಈ ಕಾರಣದಿಂದ ನಾವು ಈ ರಾಷ್ಟ್ರೀಯ ಕ್ಯಾನ್ಸರ್ ತಿಳುವಳಿಕಾ ದಿನ ಅಂತೇಳಿ ನವೆಂಬರ್ 7ರಂದು ರಾಷ್ಟ್ರಾದ್ಯಂತ ಆಚರಿಸಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆಯ್ತಾ? ಇನ್ನು ಕ್ಯಾನ್ಸರ್ ವಿಚಾರದ ಬಗ್ಗೆ ಹೇಳುವುದಾದರೆ, ಬಾಯಿ ಕ್ಯಾನ್ಸರ್ ಬಹಳಷ್ಟು ಜನರಲ್ಲಿ ಇತ್ತೀಚೆಗೆ ಯುವಕರಲ್ಲಿ ಅತಿ ಹೆಚ್ಚು ಕಾಣಿಸಿಕೊಳ್ತಾ ಇದೆ. ಇದಕ್ಕೆ ಬಹುಮುಖ್ಯ ಕಾರಣ ತಂಬಾಕು ಮತ್ತು ತಂಬಾಕು ಉತ್ಪನ್ನಗಳನ್ನು ಬಳಸುವಂಥದ್ದು. ಗುಟ್ಕಾ ಇರ್ಬೋದು, ಪಾನ್ ಪರಾಗ್ ಇರ್ಬೋದು, ಬೇರೆ ಬೇರೆ ರೀತಿಯ ತಂಬಾಕು ಉತ್ಪನ್ನಗಳನ್ನು, ಹೊಗೆರಹಿತ ತಂಬಾಕು ಉತ್ಪನ್ನಗಳನ್ನು, ಬೀಡಿ, ಸಿಗರೇಟ್ ಮುಂತಾದ ಹೊಗೆ ಇರುವಂತಹ ತಂಬಾಕು ಉತ್ಪನ್ನಗಳಿಂದ ಬಾಯಿ ಕ್ಯಾನ್ಸರ್ ಜೊತೆಗೆ ಗಂಟಲಿನ ಕ್ಯಾನ್ಸರ್ ಮತ್ತು ಶ್ವಾಸಕೋಶದ ಕ್ಯಾನ್ಸರ್ ಬರ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ, ಜಗಜ್ಜಾಹೀರಾಗಿದೆ. ಆದರೂ ಸಹ ಜನ ಅದನ್ನು ಪದೇ ಪದೇ ಸೇವನೆ ಮಾಡ್ತಾ ಇದ್ದಾರೆ. ಬಾಯಿ ಕ್ಯಾನ್ಸರಿಗೆ ಮುಖ್ಯವಾಗಿ ತಂಬಾಕುವೇ ಕಾರಣ ಅಂತ ಹೇಳಿ 90% ತಂಬಾಕು ಸೇವನೆ ಮಾಡುವ 90% ಜನರಿಗೆ ಬಾಯಿ ಕ್ಯಾನ್ಸರ್ ಬರ್ತದೆ ಅಂತೇಳಿ ಗೊತ್ತಿದ್ರು ಸಹ ಜನರು ಪದೇ ಪದೇ ಈ ಪಾನ್ ಪರಾಗ್ ಗುಟ್ಕಾಗಳನ್ನು ತಿಂತಾ ಇದ್ದಾರೆ. ಇದು ಬಹಳ ಖೇದಕರ ವಿಚಾರ. ಯಾಕಂತ ಹೇಳಿದ್ರೆ ಸುಮಾರು 30-40ರ ವಯಸ್ಸಿನಲ್ಲಿ ಸಹ ಈ ಕ್ಯಾನ್ಸರ್ ಬಂದಂತಹ ಉದಾಹರಣೆಗಳು ಈಗ ತಿಂಗಳಲ್ಲಿ 3-4 ಕೇಸ್ಗಳು ನಮಗೆ ದೊರಕ್ತಾ ಇದೆ. ಇದು ಬಹಳ ದೌರ್ಭಾಗ್ಯಕರ ವಿಚಾರ. ಇದನ್ನು ನಾವು ಖಂಡಿತವಾಗಿಯೂ ತಡೆಗಟ್ಟಬಹುದಾದಂತಹ ರೋಗ, ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ರೋಗಿಗಳ ಮನಪರಿವರ್ತನೆ ಮಾಡಿ ಅವರಿಗೆ ಈ ಅಭ್ಯಾಸವನ್ನು ನಿಲ್ಲಿಸುವಂತೆ ಒಂದು ವ್ಯವಸ್ಥೆ ಮಾಡಿದರೆ ಖಂಡಿತವಾಗಿಯೂ ಸಹ ಕ್ಯಾನ್ಸರ್ ರೋಗವನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಕ್ಯಾನ್ಸರ್ ಯಾಕೆ ಬರ್ತದೆ ಅಂತ ಹೇಳಿದರೆ ಮುಖ್ಯವಾಗಿ ತಂಬಾಕು, ಇದಲ್ಲದೆ ವೈರಸ್ಗಳಿಂದಲೂ ಬರಬಹುದು. ಕೆಲವೊಂದು human papilloma virus, Epstein Barr virus ಮುಂತಾದ ವೈರಸ್ಗಳಿಂದಲೂ ಬರ್ತದೆ, ಧೂಮಪಾನದಿಂದ ಬರ್ತದೆ, ಅನುವಂಶೀಯ ಕಾರಣಗಳಿಂದಲೂ ಬರುವ ಸಾಧ್ಯತೆಗಳಿದೆ, ಅಥವಾ ವಿಕಿರಣದಿಂದಲೂ ಬರುವ ಸಾಧ್ಯತೆ ಇದೆ. ಕಲ್ಮಶ ವಾತಾವರಣ, ವಿಕಿರಣ ಸೂಸುವ ವಸ್ತುಗಳು, ಹೀಗೆ ಹತ್ತು ಹಲವಾರು ಕಾರಣಗಳಿಂದ ಕ್ಯಾನ್ಸರ್ ಬರಲಿಕ್ಕೆ ಸಾಧ್ಯ ಇದೆ. ಒಂದೇ ನಿರ್ದಿಷ್ಟವಾದ ಕಾರಣದಿಂದ ಕ್ಯಾನ್ಸರ್ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. 10 ಹಲವಾರು ಕಾರಣಗಳು ಒಟ್ಟು ಸೇರಿ ಸಹ ಕ್ಯಾನ್ಸರ್ ಬರಲಿಕ್ಕೆ ಸಾಧ್ಯತೆ ಇದೆ. ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಹೇಳ್ತೇವೆ. ವಿಕಿರಣ ಮತ್ತು ಆಹಾರ, ಜೀವನ ಶೈಲಿ ಅಥವಾ ತಂಬಾಕು ಪ್ರಾಡಕ್ಟ್ಗಳನ್ನು ಬಳಸುವಂಥದ್ದು, ಇವೆಲ್ಲ ಒಟ್ಟು ಸೇರಿ ಖಂಡಿತವಾಗಿ ಸಹ ಒಂದು ಮೂಲಭೂತವಾಗಿ ಜೀವಕೋಶಗಳ ಮೇಲೆ ನಿಯಂತ್ರಣ ತಪ್ಪಿ ಒಂದು ಗೆಡ್ಡೆ ಬೆಳೆಯುವುದು ಅಂತ ನಾವು ಹೇಳ್ತೇವೆ. ಕ್ಯಾನ್ಸರ್ ಅಂದರೆ ಮೂಲಭೂತವಾಗಿ ಜೀವಕೋಶಗಳು ಅನಿಯಂತ್ರಿತವಾಗಿ ಬೆಳೆಯುವಂಥದ್ದು, ಕಂಟ್ರೋಲ್ ಇಲ್ಲದೆ ಗಡ್ಡೆಗಳು ಬೆಳೆಯುವಂಥದ್ದು. ಸೊ ಈ ಮಲ್ಟಿಫ್ಯಾಕ್ಟೋರಿಯಲ್ ರೀಸನ್ಗಳಿಂದ ಈ ರೀತಿ ಗಡ್ಡೆ ಬೆಳೀಲಿಕ್ಕೆ ಸಾಧ್ಯ ಇದೆ. ಇನ್ನು ಬಾಯಿ ಕ್ಯಾನ್ಸರ್ನ ಬಗ್ಗೆ ಹೇಳೋದಾದರೆ ಇದೊಂದು ಬಹಳ ಸುಲಭವಾಗಿ ತಡೆಗಟ್ಟಬಹುದಾದಂತಹ ಒಂದು ರೋಗ. ಯಾಕೆ ಅಂತ ಹೇಳಿದರೆ ಬೇರೆ ಎಲ್ಲ ಕ್ಯಾನ್ಸರ್ಗಳಿಗಿಂತ ಇದು ನಮಗೆ ಆರಂಭಿಕ ಹಂತದಲ್ಲಿ ಗುರುತಿಸಲಿಕ್ಕೆ ಸಾಧ್ಯ ಇದೆ. ಬಾಯಿ ಕ್ಯಾನ್ಸರ್ ಬಂದಾಗ ಬಾಯಿಯಲ್ಲಿ ಏನು ಗುಳ್ಳೆ ಬರುವಂಥದ್ದು, ಬಾಯಿಯಲ್ಲಿ ಹುಣ್ಣಾಗುವಂಥದ್ದು, 2 ವಾರಕ್ಕಿಂತ ಜಾಸ್ತಿ ಏನು ಬಾಯಿನಲ್ಲಿ ಗುಳ್ಳೆ ಹುಣ್ಣಾಗಿದ್ದರೆ ಖಂಡಿತವಾಗಿಯೂ ತಕ್ಷಣವೇ ದಂತವೈದ್ಯರ ಬಳಿ ಅಥವಾ ವೈದ್ಯರ ಬಳಿ ಹೋದರೆ ಅದನ್ನು ಗುರುತಿಸಿ ಅದು ಯಾಕಾಗಿ ಬಂದಿದೆ ಅಂತ ಹೇಳಿ ಪರೀಕ್ಷೆ ಮಾಡ್ತಾರೆ. ಬಯೋಪ್ಸಿ ಮಾಡಿ ಅದು ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗಿದೆಯೋ ಅನ್ನೋದನ್ನು ಖಂಡಿತವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇದಲ್ಲದೆ ಬಾಯಿಯಲ್ಲಿ ಕೆಂಪು ಕಲೆಗಳು, ಬಿಳಿ ಕಲೆಗಳು ಆರಂಭಿಕ ಹಂತದಲ್ಲಿ ಪ್ರೀ ಕ್ಯಾನ್ಸರಸ್ ಕಂಡೀಷನ್ ಅಂತ ಏನು ಹೇಳ್ತೇವೆ, ಕ್ಯಾನ್ಸರ್ ಬರೋದಕ್ಕಿಂತ ಮೊದಲು ಈ ರೀತಿಯ ಕಂಡೀಷನ್ಗಳು ನೇರವಾಗಿ ಕ್ಯಾನ್ಸರ್ ಗಡ್ಡೆಯಾಗಿ. ಬಾಯಿ ಕ್ಯಾನ್ಸರ್ನಲ್ಲಿ ಆರಂಭಿಕ ಹಂತದಲ್ಲಿ ಬಾಯಿಯಲ್ಲಿ ಉರಿಯುವಿಕೆ, ಖಾರ ಪದಾರ್ಥಗಳನ್ನು ಸೇವನೆ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು, ಹುಣ್ಣಾಗುವಂಥದ್ದು, ಒಣಗದೇ ಇರುವಂಥ ಹುಣ್ಣಾಗುವಂಥದ್ದು, ಬಾಯಿ ತೆರೆಯಲಿಕ್ಕೆ ಕಷ್ಟ ಆಗುವಂಥದ್ದು. ಸಾಮಾನ್ಯವಾಗಿ ಒಬ್ಬ ಮಧ್ಯವಯಸ್ಕ ಪುರುಷನಿಗೆ 5 ಸೆಂಟಿಮೀಟರ್ 50 ಮಿಲಿಮೀಟರ್ನಷ್ಟು ಬಾಯಿ ತೆರಲಿಕ್ಕೆ ಆಗ್ತದೆ. ಈ ಗುಟ್ಕಾ ಸೇವನೆ ಮಾಡುವವರಲ್ಲಿ ಈ ಪದೇ ಪದೇ ನಾವು ಗುಟ್ಕಾ ಸೇವಿಸಿದಾಗ ಬಾಯಿ ತೆರಲಿಕ್ಕೆ ಕಷ್ಟ ಆಗುವಂಥದ್ದು, ಅದು 50 ಮಿಲಿಮೀಟರ್ ಇರುವ 40 ಆಗಿ 30 ಆಗಿ ಮತ್ತೆ ಕೊನೆಗೆ ಬಾಯಿ ಮುಚ್ಚಿ ಹೋಗುವಂಥ ಒಂದು ಪರಿಸ್ಥಿತಿ ಬರಲಿಕ್ಕೆ ಸಾಧ್ಯ ಇದೆ. ಮತ್ತೆ ಬಾಯಿ ಉರಿಯುವಂಥದ್ದು, ಖಾರ ಪದಾರ್ಥ, ಮಸಾಲೆಯುಕ್ತ ಪದಾರ್ಥಗಳನ್ನು ತೆಗೆದುಕೊಂಡಾಗ ಬಾಯಿ ಉರಿಯುವಂಥದ್ದು ಕಂಡು ಬರ್ತದೆ. ಮತ್ತೆ ಪದೇ ಪದೇ ಅದನ್ನು ಮುಂದುವರಿಸಿದಾಗ ಅಲ್ಲಿ ಹುಣ್ಣಾಗ್ತದೆ. ಆ ಹುಣ್ಣು ಒಣಗದೇ ಇರುವಂಥದ್ದು, ಹುಣ್ಣಿನಲ್ಲಿ ರಕ್ತ ಒಸರುವಂಥದ್ದು, ಈ ರೀತಿ ಹತ್ತು ಹಲವಾರು ತೊಂದರೆಗಳು, ಬಾಯಿಯಲ್ಲಿ ತುಂಬ ಎಂಜಲು ಬರುವಂಥದ್ದು, ಇದೆಲ್ಲ ತೊಂದರೆಗಳು, ಮಾತನಾಡಲಿಕ್ಕೆ ಕಷ್ಟ ಆಗುವಂಥದ್ದು, ಬಾಯಿಯಲ್ಲಿ ಗಡ್ಡೆ ಬೆಳೆಯುವಂಥದ್ದು, ಈ ಎಲ್ಲ ತೊಂದರೆಗಳು ಕಂಡು ಬರ್ತದೆ. ಇತರ ಕ್ಯಾನ್ಸರ್ಗಳಿಗೆ ಹೋಲಿಸಿದರೆ ಬಾಯಿ ಕ್ಯಾನ್ಸರ್ ಅನ್ನೋದು ಒಂದು ವಿಶಿಷ್ಟವಾದ್ದು. ಯಾಕೆಂತ ಹೇಳಿದರೆ ಈಗ ಉದಾಹರಣೆಗೆ ನಮ್ಮ ಕರುಳಲ್ಲಿ ಕ್ಯಾನ್ಸರ್ ಆಗಿರುವಂಥದ್ದು ಅಥವಾ ಲಂಗ್ಸಲ್ಲಿ ಕ್ಯಾನ್ಸರ್ ಆಗಿದ್ರೆ ನಮಗೆ ಗೊತ್ತಾಗೋದಿಲ್ಲ, ನೇರವಾಗಿ ಕಣ್ಣಿಗೆ ನೋಡ್ಲಿಕ್ಕೆ ಆಗೋದಿಲ್ಲ. ಆದರೆ ಬಾಯಿ ಕ್ಯಾನ್ಸರ್ ಆದರೆ ನಮ್ಮ ಕಣ್ಣಿಗೆ ಕಾಣಿಸುವಂತಹ ಒಂದು ಲಕ್ಷಣಗಳು ನಮಗೆ ಬಾಯಿ ತೆರೆದಾಗ ನಾವು ದಂತವೈದ್ಯರು ಬಾಯಿನಲ್ಲಿ ಬ್ರಹ್ಮಾಂಡವನ್ನೇ ಕಾಣ್ತೇವೆ. ನಮಗೆ ಅಲ್ಲಿ ಕೆಂಪು ಕಲೆಗಳಿರ್ಬೋದು, ಹುಣ್ಣಿರ್ಬೋದು, ಅಥವಾ ಬ್ಲೀಚಿಂಗ್ ಆದಂತಹ ಏರಿಯಾಗಳಿರ್ಬೋದು, ಅಥವಾ ದೊರಗಾಗಿರುವಂತಹ ಮೇಲ್ಮೈ ಸರ್ಫೇಸ್ ಆಗಿರ್ಬೋದು, ಇದೆಲ್ಲ ನಮಗೆ ಕಂಡಾಗ ನಮಗೆ ಗೊತ್ತಾಗ್ತದೆ ಇದು ಕ್ಯಾನ್ಸರ್ ಆಗಿರಬಹುದು ಅನ್ನುವ ಒಂದು ಊಹೆಯನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಬೇರೆ ಎಲ್ಲ ಲಂಗ್ಸಲ್ಲೇ ಆಗಿದ್ರೆ ಅಥವಾ ಕರುಳಲ್ಲೇ ಆಗಿದ್ರೆ ನಾವು ಸ್ಕೋಪ್, ಗ್ಯಾಸ್ಟ್ರೋಸ್ಕೋಪಿ ಅಥವಾ ಬ್ರಾಂಕೋಸ್ಕೋಪಿ ಮಾಡಿ ನೋಡಬೇಕಾಗತ್ತೆ. ಮತ್ತೆ ಬಾಯಿನಲ್ಲಿ ಆದರೆ ತಕ್ಷಣವೇ ನಾವು ಅಲ್ಲಿಯ ಒಂದು ಮಾಂಸದ ತುಣುಕನ್ನು ತೆಗೆದು ಅದನ್ನು ಬಯೋಪ್ಸಿ ಮಾಡಿ ಪರೀಕ್ಷೆ ಮಾಡಿ ಅದು ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗಿದೆಯೋ ಇಲ್ಲವೇ ಎನ್ನುವುದರ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ಪಡೀಲಿಕ್ಕಾಗ್ತದೆ. ಈ ನಿಟ್ಟಿನಲ್ಲಿ ಬಾಯಿ ಕ್ಯಾನ್ಸರ್ ಅನ್ನೋದನ್ನು ಬಹಳ ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೂ ಸಾಧ್ಯವಿದೆ. ಬಹಳ ಸುಲಭವಾಗಿ ಈ ನಾವು ಹ್ಯಾಬಿಟನ್ನು ಡಿಸ್ಕಂಟಿನ್ಯೂ ಮಾಡಿದರೆ, ಅದನ್ನು ಮುಂದುವರಿಯದ ರೀತಿಯಲ್ಲಿ ನಾವು ರೋಗಿಯನ್ನು ಪರಿವರ್ತನೆ ಮಾಡಿದರೆ ಖಂಡಿತವಾಗಿ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ದಂತವೈದ್ಯರಿಗೆ ಹೆಚ್ಚಿನ ಒಂದು ಸಾಮಾಜಿಕ ಹೊಣೆಗಾರಿಕೆ ಇದೆ. ರೋಗಿಗಳ ಬಾಯಲ್ಲಿ ಬಿಳಿ ಕೆಂಪು ಕಲೆಗಳಿದ್ರೆ, ಹುಣ್ಣ ಇದ್ರೆ, ಬಾಯಿ ತೆರೀಲಿಕ್ಕೆ ಕಷ್ಟ ಆಗೋದಿದ್ರೆ ತಕ್ಷಣವೇ ತಜ್ಞ ವೈದ್ಯರ ಬಳಿ ಕಳಿಸಿದರೆ ಈ ರೋಗವನ್ನು ಆರಂಭಿಕ ಹಂತದಲ್ಲಿ ಗುರುತಿಸಿ ಚಿಕಿತ್ಸೆ ನೀಡಿದರೆ ಖಂಡಿತವಾಗಿಯೂ ಸಹ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಇವತ್ತಿನ ದಿವಸ ನಾವು ನವೆಂಬರ್ 7 ಅಂದರೆ ಒಂದು ವಿಶೇಷವಾದಂತಹ ದಿನ. ಈ ರೇಡಿಯಂ ಮತ್ತು ಪೊಲೋನಿಯಂ ಅನ್ನುವ ಒಂದು ವಿಕಿರಣ ವಸ್ತುವನ್ನು ಕಂಡುಹಿಡಿದಂತಹ ಮೇಡಮ್ ಕ್ಯೂರಿ ಅನ್ನುವ ಒಬ್ಬ ವಿಜ್ಞಾನಿಯ ಅವರ ಹುಟ್ಟಿದ ದಿನ. ಅವರ ನೆನಪಿಗಾಗಿ ನಾವು ನಮ್ಮ ಭಾರತ ದೇಶದಲ್ಲಿ ರಾಷ್ಟ್ರೀಯ ಕ್ಯಾನ್ಸರ್ ತಿಳುವಳಿಕಾ ದಿನ ಅಂತ ಹೇಳಿ ಆಚರಿಸಿ ಜನರಲ್ಲಿ ಈ ರೋಗದ ಬಗ್ಗೆ ತಿಳುವಳಿಕೆ ಮೂಡಿಸುವಂತಹ, ಅರಿವು ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆ ಮೂಲಕ ಈ ರೋಗವನ್ನು ನಾವು ರೋಗದ ವಿರುದ್ಧ ಒಂದು ರೀತಿಯ ಸಮರವನ್ನೇ ಸಾರ್ತಾ ಇದ್ದೇವೆ. ಇನ್ನು ಕ್ಯಾನ್ಸರ್ ಬಂದ್ರೆ ಖಂಡಿತವಾಗಿಯೂ ಸಹ ಬಂದವರೆಲ್ಲ ಸಾಯ್ತಾರೆ ಅನ್ನೋದು ಖಂಡಿತವಾಗಿ ಸಹ ತಪ್ಪು ಕಲ್ಪನೆ. ಯಾಕೆಂತ ಹೇಳಿದ್ರೆ ಕ್ಯಾನ್ಸರಿಗೆ 3 ರೀತಿಯ ಚಿಕಿತ್ಸೆ ಇದೆ. ಒಂದು ಸರ್ಜರಿ, ಆಮೇಲೆ ಕೀಮೋಥೆರಪಿ, ಆಮೇಲೆ ರೇಡಿಯೋಥೆರಪಿ. ಸರ್ಜರಿ ಆರಂಭಿಕ ಹಂತದಲ್ಲಿ ಸ್ಟೇಜ್ 1, ಸ್ಟೇಜ್ 2 ನಲ್ಲಿ ಹೆಚ್ಚಿನ ಎಲ್ಲ ಕ್ಯಾನ್ಸರ್ಗಳಿಗೆ ನಾವು ಸರ್ಜರಿ ಮುಖಾಂತರ ಚಿಕಿತ್ಸೆ ನೀಡಲಿಕ್ಕೆ ಸಾಧ್ಯ ಇದೆ. ಸ್ಟೇಜ್ 2 ಮುಂದುವರಿದ ಹಂತದಲ್ಲಿ ಕೆಲವೊಂದು ಕ್ಯಾನ್ಸರ್ಗಳಿಗೆ ಸರ್ಜರಿ ಮಾಡಿದ ಬಳಿಕ ರೇಡಿಯೋಥೆರಪಿ, ವಿಕಿರಣ ಚಿಕಿತ್ಸೆ ಅಂತ ಹೇಳಿ ನಾವು ಅದನ್ನು ನೀಡಿ ಸಂಪೂರ್ಣವಾಗಿ ಕ್ಯಾನ್ಸರ್ ಆದಂತಹ ಸೆಲ್ಗಳನ್ನು, ಜೀವಕೋಶಗಳನ್ನು ನಿರ್ಮೂಲನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇನ್ನು ಕಿಮೊಥೆರಪಿ ಅನ್ನುವಂಥದ್ದು ಅದು ಅಂತಿಮ ಹಂತದಲ್ಲಿ ಸ್ಟೇಜ್ 3 ದಾಟಿದ ಮೇಲೆ ಸ್ಟೇಜ್ 4 ಕ್ಯಾನ್ಸರ್ ಬಂದಾಗ ಕ್ಯಾನ್ಸರ್ ಅದು ಎಲ್ಲಿ ಹುಟ್ಟಿದೆಯೋ ಆ ಜಾಗದಲ್ಲಿ ಮಾತ್ರ ನಿಲ್ಲುವುದಿಲ್ಲ. ಕೆಲವೊಮ್ಮೆ ಮ್ಯಾಲಿಗ್ನೆಂಟ್ ಟ್ಯೂಮರ್ಗಳು ಬೇರೆ ಬೇರೆ, ಈಗ ಬಾಯಿನಲ್ಲಿ ಆದರೆ ಆಮೇಲೆ ಲಂಗ್ಸ್ಗಳಿಗೆ ಅಥವಾ ಮೆದುಳಿಗೆ ಅಥವಾ ಬೇರೆ ಬೇರೆ ಅಂಗಗಳಿಗೆ ಅದು ಸ್ಪ್ರೆಡ್ ಆಗ್ತದೆ. ಅಂತಹ ಸಂದರ್ಭಗಳಲ್ಲಿ ಬೇರೆ ಬೇರೆ ಕಡೆ ಸ್ಪ್ರೆಡ್ ಆಗಿದ್ರೆ ಆ ಸಂದರ್ಭಗಳಲ್ಲಿ ಸರ್ಜರಿ ಮಾಡಿದರೆ ಪ್ರಯೋಜನ ಆಗೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ನಾವು ಕೀಮೋಥೆರಪಿ ಕೊಡಬೇಕಾದ ಅವಶ್ಯಕತೆ ಇದೆ. ಕೆಲವೊಂದು ಸ್ಪೆಸಿಫಿಕ್ ಕ್ಯಾನ್ಸರ್ಗಳು ಲಿಂಫೋಮಾ ಇದ್ರೆ ನೇರವಾಗಿ ಕೀಮೋಥೆರಪಿ ಕೊಟ್ಟು ಈ ಕ್ಯಾನ್ಸರ್ ಇರುವಂತಹ ಜೀವಕೋಶಗಳನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಇದೆ. ಒಟ್ಟಿನಲ್ಲಿ ರೋಗಿಗೆ ಯಾವ ರೀತಿಯ ಚಿಕಿತ್ಸೆ ನೀಡಬೇಕು, ವಿಕಿರಣ ಚಿಕಿತ್ಸೆ ನೀಡಬೇಕಾ ಅಥವಾ ಕೀಮೊಥೆರಪಿ ಕೊಡಬೇಕಾ ಅಥವಾ ಸರ್ಜರಿ ಮಾಡಬೇಕಾ, ಇದನ್ನು ಎಲ್ಲಿ ಈ ಕ್ಯಾನ್ಸರ್ ಗಡ್ಡೆ ಬೆಳೆದಿದೆ, ಅದರ ಗುಣಲಕ್ಷಣಗಳು ಏನು ಅನ್ನೋದನ್ನು ಕಂಡುಹಿಡಿದು ಯಾವಾಗ ನೀಡಬೇಕು, ಹೇಗೆ ನೀಡಬೇಕು ಎನ್ನುವುದರ ಮಾಹಿತಿಯನ್ನು ವೈದ್ಯರೇ ನೀಡ್ತಾರೆ. ಅದರ ಡಿಸಿಷನ್ ಅನ್ನು ವೈದ್ಯರೇ ತೆಗೆದುಕೊಳ್ತಾರೆ. ನಾನು ನಮ್ಮ ರೋಗಿಗಳಲ್ಲಿ, ಜನರಲ್ಲಿ ಒಂದು ಕಳಕಳಿಯ ವಿನಂತಿ ಮಾಡೋದೇನೆಂದರೆ, ದಯವಿಟ್ಟು ಕ್ಯಾನ್ಸರ್ ಅನ್ನೋದು ಗುಣಪಡಿಸಲಾಗದ ರೋಗ ಅನ್ನುವ ಒಂದು ನಿಮ್ಮ ನೋಷನ್ ಏನಿದೆ, ನಿಮ್ಮ ಒಂದು ಅಭಿಪ್ರಾಯ ಏನಿದೆ, ಅದನ್ನು ತಲೆಯಿಂದ ತೆಗೆದುಹಾಕಿ ಕ್ಯಾನ್ಸರನ್ನು ಆರಂಭಿಕ ಹಂತದಲ್ಲಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಅದನ್ನು ಸಂಪೂರ್ಣವಾಗಿ ಗುಣಪಡಿಸಿ ಇತರ ಸಾಮಾನ್ಯ ಮನುಷ್ಯರಂತೆ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನೋ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನು ಹಳ್ಳಿ ಮದ್ದು ಮಾಡುವಂಥದ್ದು ಅಥವಾ ಬೇರೆ ಬೇರೆ ರೀತಿಯ ಮೂಢನಂಬಿಕೆಗಳು, ತಪ್ಪು ಕಲ್ಪನೆಗಳು, ತಂಬಾಕು ತಿನ್ಬೋದು, ತಂಬಾಕು ತಿನ್ನಬಾರ್ದು, ಎಲೆ ಅಡಿಕೆ ತಿನ್ಬೋದು, ಅಥವಾ ಆಯಿಲ್ ಪುಲ್ಲಿಂಗ್ ಮಾಡಿದರೆ ಬರ್ತದೆ, ಗೋಮೂತ್ರ ಕುಡಿದ್ರೆ ಕ್ಯಾನ್ಸರ್ ಬರುವುದಿಲ್ಲ, ಇದರ ಬಗ್ಗೆ ಯಾವುದೇ ರೀತಿಯ ವೈಜ್ಞಾನಿಕವಾದಂತಹ ಪುರಾವೆಗಳಿಲ್ಲ. ಹಳ್ಳಿ ಮದ್ದು ಮಾಡುವುದನ್ನು ಮತ್ತು ಈ ರೀತಿಯ ಎಲ್ಲ ಅವೈಜ್ಞಾನಿಕ ಮೆಥಡ್ಗಳನ್ನು ತಾವು ದಯವಿಟ್ಟು ಬಳಸಬೇಡಿ. ನಿಮಗೆ ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ದಯವಿಟ್ಟು ವೈದ್ಯರ ಬಳಿ ಹೋಗಿ ಅವರು ಏನು ಸೂಚಿಸ್ತಾರೆ ಅದನ್ನು ಮಾಡಿದರೆ ಖಂಡಿತವಾಗಿಯೂ ಸಹ ಕ್ಯಾನ್ಸರ್ ರೋಗವನ್ನು ಗೆಲ್ಲಲಿಕ್ಕೆ ಸಾಧ್ಯವಿದೆ. ಧನ್ಯವಾದ.